ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಬಾಳಲ್ಲಿ ನೀವೇನೇನು ಅಂದ್ಕೊಂಡಿದ್ದೀರ ಅದೆಲ್ಲ ಸಕ್ಸಸ್ ಆಗಲಿ, ಅಥವಾ ತೊಂದರೆಗಳು ಬಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಆ ದೇವರು ನಿಮಗೆ ಕರುಣಿಸ್ಲಿ ಅಂತ ಹೇಳ್ತಾ ಈ vlog ನ ನಾನು ಎರಡು ಸಾವಿರದ ಇಪ್ಪತ್ತಾರು vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಎರಡು ಸಾವಿರದ ಇಪ್ಪತ್ತಾರು ಸ್ಟಾರ್ಟ್ ಆಗಿದ್ದು ಈ ಒಂದು ವೈಬಿಂದ. ನಿಜವಾಗ್ಲೂ ನಮಗೆ ನಾವು ಖುಷಿ ಪಡಬೇಕು ಅಂತಂದರೆ ನಮಗೆ ನಾವೇ ಕೆಲವು ಡಿಸಿಷನ್ಸ್ನ ತಗೊಳ್ಳೇಬೇಕು. ಅದು ಯಾವ ಥರ ಇರುತ್ತೆ ಅಂದರೆ, ಸಿ ನನ್ನ ಮಗಳಿಂದ ನನ್ನ ಹಸ್ಬೆಂಡು ನಾನು ಎಷ್ಟು ಖುಷಿಯಿಂದ ಇಯರ್ನ ಸ್ಟಾರ್ಟ್ ಮಾಡಿದ್ರಿ ಅಂತ ನೀವೇ ನೋಡಿದ್ರಿ. ಇನ್ನು ಎರಡು ಸಾವಿರದ ಇಪ್ಪತ್ತಾರನ ಆ ಥರ ಎಂಜಾಯ್ ಮಾಡ್ಕೊಂತ ನನ್ನ ಬಾಳಲ್ಲಿ ನಾನು welcome ಮಾಡಿದ್ದಾಯಿತು. ಇನ್ನು ಅದಾದಮೇಲೆ ನಾನು ಈ ವರ್ಷ ನನಗೆ ನಾನು ತುಂಬ ಟೈಮ್ ಕೊಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಇಷ್ಟು ದಿನ ಎರಡು ಸಾವಿರದ ಇಪ್ಪತ್ತಾರು ಹಿಂದೆ ಏನು ನೋಡಿದ್ದೀರೋ, ಒಂದು ಓದಬೇಕು, ಇಂಟರ್ನಲ್ಸ್ ಬರೀಬೇಕು, ಒಂದು ನಾನು ಹುಟ್ಟಿದಾಗಿಂದ ಇಲ್ಲಿವರೆಗೂ ಒಂದು ಹದಿನೇಳು ವರ್ಷ ಓದಿದ್ದಾಯಿತು, ಒಂದೆರಡು ವರ್ಷ ಕೆಲಸ ಮಾಡಿದ್ದಾಯಿತು, ಒಂದೆರಡು ವರ್ಷ ನನ್ನ ಫ್ಯಾಮಿಲಿಗೆ ಅಂದರೆ ಮದುವೆ ಆಯಿತು, ಮಕ್ಕಳಾಯಿತು, ಒಂದು ಮೂರು ವರ್ಷ ಆಯಿತು ಮದುವೆ ಆಗಿ. ಸೊ ಎಲ್ಲ ಅವು ಎಲ್ಲ ಅವ್ರವ್ರಿಗೆ ಕೊಡಬೇಕಾಗಿದ್ದ ಟೈಮು, ಆ ಫೇಸು ಎಲ್ಲ ಕೊಟ್ಟಾಯಿತು. ಇದು ಕೂಡ ನೆಸೆಸಿಟಿ ಇತ್ತು, ನಂಗೆ ಕೊಡೋ ಟೈಮ್ ಕೂಡ ನೆಸೆಸಿಟಿ ಇತ್ತು, ಅದು ಕೂಡ ಮ್ಯಾಂಡೇಟ್ರಿ ಎಲ್ಲರ ಲೈಫಲ್ಲೂ. ಸೊ ಕೊಡಲೇಬೇಕು, ಕೊಡಬೇಕಾದಾಗ ಕೊಡಲೇಬೇಕಾಗುತ್ತೆ ನನ್ನವರಿಗೋಸ್ಕರ ಅಂತ. ಇನ್ನು ನನ್ನ ಮಗಳು ಕೂಡ ಎರಡು ವರ್ಷ ಆಯಿತು, ಒಂದು ಸ್ವಲ್ಪ ನಾನು ಹೇಳ್ದಂಗೆ ಕೇಳ್ತಿದ್ದಾಳೆ, ಒಂದು ಸ್ವಲ್ಪ ಟಚ್ ವುಡ್ ಇವಾಗ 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 ಹೊಂದ್ಕೊತಿದ್ದಾಳೆ. ಜೊತೆಗೆ ವಾಕ್ ಹೋಗೋಣ ಅಂದರೆ ವಾಕ್ ಹೋಗ್ತಿದ್ದಾಳೆ. ಮುಂಚೆ ಎಲ್ಲ ನಾನು ಅವಳು ಅವಳು ಹೇಳ್ದಂಗೆ ಕೇಳಬೇಕಿತ್ತು, ಅವಳು ಕೂ ಅಂದರೆ ಹೋಗೋದು ಬೇಡ, ಆ ಬಿಸಿಲು ಅದು ಇದು ಅಂತ ನಾನೇ ಸ್ವಲ್ಪ ಕಟ್ಟುಪಾಡುಗಳನ್ನ ಹಾಕ್ಕೊಂಡು ಅವಳನ್ನು ಹೊರಗಿಟ್ಕೊಂಡು ನಾನು ಒಳಗಿಟ್ಕೊಳ್ಳೋದು ಎಲ್ಲೋ ಸರಿ ಇಲ್ಲ ಅಂತ ಅನಿಸ್ತಿತ್ತು. ಸೊ ಎರಡು ಸಾವಿರದ ಇಪ್ಪತ್ತಾರು ಅನ್ನೋದಕ್ಕಿಂತ ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಲಾಸ್ಟಲ್ಲೇ ನಾನು ಈ ಎಲ್ಲ ಗುಣಗಳನ್ನ ನಾನು ಅಳವಡಿಸ್ಕೊತಾ ಬಂದೆ. ನನಗೂ ಟೈಮ್ ಕೊಡ್ತಾ ಇದ್ದೀನಿ. ನಾನೇನು ಟೈಮ್ ಕೊಟ್ಕೋಬೇಕಾದ್ರೆ ನನ್ನ ಮಗಳನ್ನ ನನ್ನ ಟೈಮಲ್ಲಿ ಯಾವ ಥರ ಅಳವಡಿಸ್ಕೋಬೇಕು ಅಂತಲೂ ತುಂಬ ಚೆನ್ನಾಗಿ ಕಲ್ತ್ಕೊಂಡು ಅದನ್ನು ಕಾರ್ಯರೂಪಕ್ಕೆ ತೊಗೊಂಡಿದ್ದೀನಿ. ಇನ್ಫ್ಯಾಕ್ಟ್ ನಾನು ಒನ್ ಮಂತು ನಾನು ಅಮ್ಮನ ಮನೇಲಿ ಕಳಿಸಿದಾಗ ಅವಳು ಏನನ್ನ ಅವಾಯ್ಡ್ ಮಾಡಬೇಕು ಅಂತ ಕಳಿಸಿದ್ನೋ ಅದನ್ನ ಅವಳು ಅವಾಯ್ಡ್ ಮಾಡ್ಕೊಂಡು ಬಂದಿದ್ದು ಖುಷಿ. ಅಂದರೆ ನಾನು ಆ ಮಂತಲ್ಲಿ ನಾನು ನನ್ನ ಮಗಳ ಜೊತೆಗೆ ಇನ್ನು ನಾನು ಯಾವ ಥರ ಪ್ರಿಪೇರ್ ಆಗಬೇಕು ಅನ್ನೋ ಅಳವಡಿಸ್ಕೊಳ್ಬೇಕಾಗಿರೋ ಗುಣಗಳನ್ನ ನಾನು ಕೂಡ ಅದನ್ನು ಕಲ್ತ್ಕೊಂಡೆ ಆ ಒಂದು ಮಂತಲ್ಲಿ. ಅವಳಿಗೂ ಕೂಡ ಕಲಿಸೋ ಕಲಿಯೋಕ್ಕೆ ಕಳಿಸಿದ್ದೆ, ಆ ಮಂತಲ್ಲಿ ನಾನು ಕೂಡ ಕಲ್ತ್ಕೊಂಡೆ ಅಂತ ತಪ್ಪಾಗ್ಲಾರ್ದು. ಏಕೆಂದರೆ ಆ ಹಿಂದೆ ಕಳ್ಸೋಕ್ಕೂ ಹಿಂದೆ ತುಂಬ ಅಂದರೆ ತುಂಬ ಅಂದರೆ ತುಂಬ ಹಂಗೆ ಹಿಂಗೆ ಹಾಗೆ ಹಿಂಗೆ ಅನಿಸ್ತಿತ್ತು. ನಾನು ಅಂದ್ಕೊಂಡ ರೀತಿ ಅವಳು ಬೆಳೆಸ್ತಾ ಇಲ್ಲ ಅಂತ ಅನಿಸ್ತಿತ್ತು, ಅಥವಾ ಅವಳು ಹಠ ಮಾಡೋದಕ್ಕೆ ನಾನು ಇರಿಟೇಷನ್ ಆಗ್ತಿದ್ನ ಗೊತ್ತಿಲ್ಲ. ಒಂದು ಆ ಒಂದು ಮಂತು ಎಷ್ಟು ವ್ಯಾಲಿಡ್ ಆಗಿತ್ತು ಅಂದರೆ ಅದಕ್ಕೆ ಫುಲ್ಲು ಥ್ಯಾಂಕ್ಫುಲ್ ಆಗಿರ್ಬೇಕಾಗಿರೋದು ನನ್ನ ಅಪ್ಪ ಅಮ್ಮಗೆ. ಎಷ್ಟು ಥ್ಯಾಂಕ್ಫುಲ್ ಹೇಳಿದ್ರು ಸಾಲದು ನನ್ನ ಅಪ್ಪ ಅಮ್ಮಗೆ. ನಿಜವಾಗ್ಲೂ ಮನಸ್ಸಿಂದ ನನಗೆ ಅಂಥ ಒಳ್ಳೆ ಅಪ್ಪ ಅಮ್ಮನ ನಮ್ಮೆಲ್ಲ ಮಕ್ಳಿಗೂ ಕೊಟ್ಟಿದ್ದ ದೇವರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. So thank you so much. ಅದೆಷ್ಟು ಕಮ್ಮಿನೇ thank you ಹೇಳೋದು, ಬಟ್ thank you. ಇನ್ನು ನಾನು ಯಾವ್ಯಾವ ಥರ ನಾನು ಇನ್ನು ಟ್ವೆಂಟಿ ಸಿಕ್ಸಲ್ಲಿ ಇರಬೇಕು ಅಥವಾ ಟ್ವೆಂಟಿ ಸಿಕ್ಸ್ ಆನ್ವರ್ಡ್ಸ್ ಇನ್ನು ಬರೋ ವರ್ಷಗಳೆಲ್ಲ ಯಾವ ಥರ ಇರಬೇಕು ಅನ್ನೋದನ್ನ ಬರೀ ಮನಸ್ಸಲ್ಲೇ ಅನ್ಕೊತಿದ್ದೆ. ನಿಜವಾಗ್ಲೂ ರೆಸೊಲ್ಯೂಷನ್ ನಾನು ಕೂಡ ಮಾಡ್ತಿದ್ದೆ, ಬಟ್ ಬಾಯ್ ಬಿಟ್ಟು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ ಅಂತ ಯಾರ ಹತ್ರನೂ ನಾನು ಹೇಳ್ತಾ ಇರಲಿಲ್ಲ. ನಾನು ಆ ಥರ ಪರ್ಸನ್ ಕೂಡ ಅಲ್ಲ, ಎಲ್ಲದನ್ನು ಹೇಳ್ಕೊಂಬರೋ ಪರ್ಸನ್ ಕೂಡ ಅಲ್ಲ. ಈ ಸಲ ಮಾತ್ರ ಯಾಕೋ ಇಲ್ಲ ಬರೆದಿಡ್ಬೇಕು, ಅಟ್ಲೀಸ್ಟ್ ನಾನು ತೆಗೆದು ನೋಡಿದಾಗ ಇದಾಯಿತು, ಇದನ್ನು ಮಾಡ್ಕೊಂಡಿದ್ದೀನಿ, ಅದು ಏನೇನು ಬರೀತಿದ್ದೀನಲ್ವಾ ಅದನ್ನ ಆಲ್ಮೋಸ್ಟ್ ನಾನು ಟ್ವೆಂಟಿ ಫೈವ್ ಎಂಡಿಂದ ನಾನು ಅಳವಡಿಸ್ಕೊಂಡು ಕೂಡ ಬಂದಿದ್ದೀನಿ. ಏನಂದರೆ ನನಗೆ ನಾನು ಟೈಮ್ ಅಂತ, ನನ್ನ ಸುತ್ತಮುತ್ತ ಇರೋರು ಹೆಂಗಾದರೂ ಆಗಲಿ ನನಗೆ ನಾನು ಟೈಮ್ ಕೊಟ್ಕೋಬೇಕು ಕೊಟ್ಕೋಬೇಕು ಅಂತ ಆ ಥರ ಅಲ್ಲ. ಅವ್ರು ಚೆನ್ನಾಗಿದ್ರೇ, ಇನ್ಫ್ಯಾಕ್ಟ್ ನನ್ನ ಸುತ್ತಮುತ್ತ ಇರೋರು ಆರೋಗ್ಯವಾಗಿ ನಗ್ನಗ್ತಾ ಇದ್ರೇ ನಾನು ಕೂಡ ಚೆನ್ನಾಗಿರೋಕ್ಕೆ ಸಾಧ್ಯ. ಸೊ ಅವರಿಗೂ ಎಫೆಕ್ಟ್ ಆಗ್ಲಿಲ್ದಂಗೆ ನನ್ನ ಟೈಮ್ನ ನಾನು ಯಾವಾಗ ಕೊಟ್ಕೋಬೇಕು, ಯಾವ ಥರ ಯೂಸ್ ಮಾಡ್ಕೋಬೇಕು ಅನ್ನೋದನ್ನ ಪರ್ಫೆಕ್ಟಾಗಿ ನಾನು ಈ ಟ್ವೆಂಟಿ ಸಿಕ್ಸ್ ಆನ್ವರ್ಡ್ಸು ಕಲ್ತ್ಕೋಬೇಕು ಅಥವಾ ಅಳವಡಿಸ್ಕೋಬೇಕು ಅಂತ ಬರೆದಿಡ್ತಾ ಇದ್ದೀನಿ ಅಷ್ಟೇನೆ. ಏನಂತಂದರೆ ನಾನೊಂದಿಷ್ಟು ಪಾಯಿಂಟ್ಸ್ನ ಬರಿತಾ ಇದ್ದೆ, ಬೇರೆಯವ್ರ ಮಾತಿಗೆ ತಲೆ ಕೆಡಿಸ್ಕೋಬಾರ್ದು, ಆರೋಗ್ಯವಾಗಿರಬೇಕು, ಫಸ್ಟ್ ಆಫ್ ಆಲ್ ಆರೋಗ್ಯವಾಗಿರಬೇಕು, ಆರೋಗ್ಯವಾಗಿದ್ದರೆ ತಂತಾನಾಗೆ ನೆಮ್ಮದಿ ಬರುತ್ತೆ. ನನ್ನ ಕುಟುಂಬದ ಆರೋಗ್ಯನೂ ಅಷ್ಟೇ ಮುಖ್ಯ, ನನ್ನ ಪ್ರೀತಿಸೋರ್ನ ನಾನು ಕೂಡ ಪ್ರೀತಿಸಿ ಅಷ್ಟೇ ಕಾಳಜಿ ಮಾಡಬೇಕು, ನನ್ನ ಖುಷಿಗೆ ನಾನೇ ನಾನೇ ರೆಸ್ಪಾನ್ಸಿಬಲ್ ಆಗಿರಬೇಕು. ಅಂದರೆ ಇವರೇನೋ ಮಾಡಿದರು ಅದಕ್ಕೆ ನನಗೆ ಹರ್ಟ್ ಆಯಿತು, ಇಷ್ಟು ದಿನ ನನ್ನ ಹ್ಯಾಪಿನೆಸ್ ಆಗಿರಲಿಲ್ಲ, ಆ ಥರ. ಏನಂದರೆ ನಾನು ಆ ಫೇಸಲ್ಲೂ ಇದು ಬಂದಿದ್ದೆ, ನನಗೆ ಯಾರಾದರೂ ಏನಾದರೂ ಅಂದರೆ, ಇನ್ಫ್ಯಾಕ್ಟ್ ನನ್ನ ಹಸ್ಬೆಂಡ್ ಏನಾದರೂ ಅಂದರೆ ಒಂದು ಏನು ಗೊತ್ತಿಲ್ಲ, ಪೋಸ್ಟ್ ಮಾರ್ಟಮ್ ಅದು ಆ ದಿನಗಳು ಆ ಥರ ಆಯಿತು ಏನೋ ಗೊತ್ತಿಲ್ಲ, ನನ್ನ ಮುಂಚಿನ ಥರ ನಾನು ಆಗಬೇಕು ಅಂತ ತುಂಬಾ, ಅಂದರೆ ನಾನು ಅದೇ ಥರ ಪರ್ಸನ್, ನಾನು ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ದವಳು. ಯಾರಾದರೂ ಏನಾದರೂ ಒಂದು ಚೂರು ಹೇಳಿದ್ರು ಸಾಕು, ತುಂಬ ಎಫೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು, ಅದನ್ನೇ ತಲೆ ಕೊರಿಯೋಕ್ಕೆ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಅದರಿಂದ ನಾನು ಟ್ರಿಗರ್ ಆಗಿ ತುಂಬ ಮಾತಾಡೋದು, ಅಪೋಸಿಟ್ ಇರೋರು ಮಾತಾಡೋದು ಜಾಸ್ತಿ ಆಗಿತ್ತು. ಸೊ ನಾನು ಇದನ್ನೆಲ್ಲ ಬಿಡಬೇಕು ಅಂದರೆ ಬಿಟ್ಟಾಗಿದೆ, almost one month twenty five ಎಂಡಿಂದ ಬಿಟ್ಟಾಗಿದೆ. ಅದನ್ನೇ ನಾನು ಕ್ಯಾರಿ ಫಾರ್ವರ್ಡ್ ಆಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಿಟ್ಟಾದ್ಮೇಲೆ ಲಿಟ್ರಲಿ ಲಿಟ್ರಲಿ ನಾನು ಎಷ್ಟು ಖುಷಿಯಾಗಿದ್ದೀನಿ, ನನಗೆ ನಾನು ಎಷ್ಟು ನೆಮ್ಮದಿಯಾಗಿದ್ದೀನಿ ಅಂತ ನನಗೆ ಫೀಲ್ ಆಗಿದೆ. ಸೊ ಒಳ್ಳೆಯದನ್ನ ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದನ್ನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ವರ್ಷದಲ್ಲಿ ನನಗೆ ನಾನು ನಾನು ಅನ್ಕೊಂಡಿರೋದೇನೆಂದರೆ ಒಂದು ಅಟ್ಲೀಸ್ಟ್ ಒಂದು ಟೆನ್ ಕೆ ಜಿಸು ರೆಡ್ಯೂಸ್ ಮಾಡಬೇಕು ಅಂತ. ಆಮೇಲೆ ಪ್ರತಿ ತಿಂಗಳು ಒಂದೊಂದು ಪುಸ್ತಕ ಅಂಟ್ಕೊಂಡು ಅಂದ್ಕೊಂಡಿದ್ದೀನಿ ಓದಬೇಕು ಅಂತ. ಮುಂಚೆ ತುಂಬ ಅಂದರೆ ತುಂಬ ಓದ್ತಿದ್ದೆ, ಅಟ್ಲೀಸ್ಟ್ ಇವಾಗ ಗೊತ್ತಿಲ್ಲ, ನನ್ನ ಮಗಳನ್ನ ನೋಡಿಕೊಂಡು ಅಡುಗೆ ಮಾಡಿಕೊಂಡು ಎಲ್ಲದನ್ನು ಮನೆಯೂ ಅಂದರೆ ಮ್ಯಾನೇಜ್ ಮಾಡಿಕೊಂಡು ಅಷ್ಟು ಓದೋಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಇಯರ್ಲಿ ಒಂದು ಟೆನ್ ಬುಕ್ಸ್ ಆದರೂ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಈ ಇಯರು ಲಾಸ್ಟ್ ಇಯರ್ ಅಷ್ಟು ನಾನು youtube ಸ್ಟಾರ್ಟ್ ಮಾಡಿದೆ, ಅದು ಟೈಮ್ ಕೊಡೋಕ್ಕಾಗಲಿಲ್ಲ, ಅದನ್ನು ಕೂಡ ಟೈಮ್ ಕೊಟ್ಕೊಂಡು ಅದನ್ನು ಕೂಡ ಒಂದು ಸಕ್ಸಸ್ಫುಲ್ ರೇಂಜಿಗೆ ಟ್ವೆಂಟಿ ಸಿಕ್ಸಲ್ಲಿ ತರಬೇಕು ಅಂತ ನಾನು ಯಾವಾಗಲೂ ಅಂದ್ಕೊಳ್ಳೋದು. ನನ್ನಿಂದ ಯಾರಿಗೂ ಖುಷಿ ಕೊಡೋಕ್ಕಾಗಲಿಲ್ಲ ಅಂದ್ರೂ ಹರ್ಟ್ ಮಾಡಬಾರ್ದು ಅನ್ನೋದು ನಂದು ಮೈಂಡ್ ಥಾಟ್ ಪ್ರೊಸೆಸ್ಸು. ಸೊ ಅದನ್ನು ಅಬ್ವಿಯಸ್ಲಿ ಇನ್ನು ನೆಕ್ಸ್ಟು ಕೂಡ ಕಂಟಿನ್ಯೂ ಮಾಡ್ಕೊತ ಹೋಗೋಣ ಅಂತ ಇದ್ದೀನಿ. ಇದಿಷ್ಟನ್ನ ನಾನು ಕ್ರಮಬದ್ಧವಾಗಿ ಪಾಲಿಸಿದೆ ಅಂತಲೇ ಆದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಮಾನಸಿಕವಾಗಿ, ದೈಹಿಕವಾಗಿ, ಆರೋಗ್ಯವಾಗಿ ನಾವೆಲ್ಲರೂ, ನಾನು, ನನ್ನ ಮನೇಲಿರೋರು, ನನ್ನ ಫ್ಯಾಮಿಲಿ ಎಲ್ಲರೂ ಆರೋಗ್ಯವಾಗಿ ಚೆನ್ನಾಗಿದ್ದರೆ ಹಣಕಾಸು ವಿಚಾರ ಆಗಲಿ, ನಮ್ಮದು ಇನ್ಕಮ್ ಆಗಲಿ ಎಲ್ಲದನ್ನು ತಂತಾನಾಗೆ ಮನೆಗೆ ಬರುತ್ತೆ ಅನ್ನೋದು ನನ್ನ ಬಿಲೀಫ್ ಸಿಸ್ಟಮು.
ಹ್ಞೂ ಶುರು. ಹಾಯ್ ಹೇಳಿ ಇವಾಗ. ಹಾಯ್ ಎಲ್ರಿಗೂ, ಎಲ್ಲರಿಗೂ happy new year, happy new year. ಹಾ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವಾಗ ಹೊಸ ವರ್ಷಕ್ಕೆ ಮನೇಲೆ ಕೇಕ್ ಮಾಡೋಣ ಅಂತ ತಗೊಂಡಿದ್ದೀನಿ. ಒಂದ್ ನಿಮಿಷ ಅಲ್ಲಿ ನೋಡಲಿ. ಕೇಕ್ ಮಾಡೋಕ್ಕೆ ಬೇಕಾಗೋ ಐಟಮ್ಸು. ಇರು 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 ಇರು. ಹಾ, ಒಂದು ಬೌಲು ಮೈದಾ ಹಿಟ್ಟು, ಅದೇ ಬೌಲಲ್ಲಿ ಒಂದು ಬೌಲು ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೀನಿ. ಬೇ ಇನ್ನೂ ಜಾಸ್ತಿ ಬೇಕಾಗಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ, ಯಾಕೆಂದರೆ ಸ್ವಲ್ಪ ಸ್ವೀಟ್ ಕಮ್ಮಿ ಇರುತ್ತಲ್ವಾ, ಬೇಕಾದವ್ರು ಜಾಸ್ತಿ ತಗೊಳ್ಳಿ, ಬೇಡ ಅನ್ನೋರು ಕಮ್ಮಿ ತಿಂತೀವಿ ಅನ್ನೋರು ಕಮ್ಮಿ ತಗೊಳ್ಳಿ. ಅದೇ ಬೌಲಲ್ಲಿ ಒಂದು ಬೌಲು ಹಾಲು ತಗೊಂಡಿದ್ದೀನಿ. ಹ್ಞೂ ಇರು ಶರಿ, ಇರು. ಅದಾದಮೇಲೆ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಪಿಸ್ತಾ, ಬಾದಾಮು, ಗೋಡಂಬಿ, ದ್ರಾಕ್ಷಿ ಮತ್ತು ಸ್ವಲ್ಪ ಪಂಪ್ಕಿನ್ ಸೀಡು ತೊಗೊಂಡಿರೋದು. ಇದೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟು ತುಪ್ಪ, ತುಪ್ಪ ಅಥವಾ ಆಯಿಲು ನಿಮಗೆ ಯಾವ್ದು ಬೇಕೋ ಅದನ್ನು ತಗೊಳ್ಳಿ. ನೆಕ್ಸ್ಟು ಕೋವಾ ಪೌಡರ್, ಅಂದರೆ ಅದನ್ನು ಏನು ಮೈದಾ ಹಿಟ್ಟು ತೊಗೊಂಡಿರ್ತೀವಲ್ಲ ಈ ಬೌಲಲ್ಲಿ ಕಾಲು ಬೌಲ್ನ ಕೋವಾ ಪೌಡರ್ ತೊಗೊಂಡಿರೋದು. Next baking powder, baking soda, ಒಂದು ಕಾಲು ಸ್ಪೂನು ಸಾಲ್ಟ್, ಇಷ್ಟು ಬೇಕಾಗುತ್ತೆ ನಮಗೆ ಇದನ್ನ ಮಾಡೋಕ್ಕೆ. ಸ್ಟಾರ್ಟ್. ಓಕೆ, ಇವಾಗ ಹಾಕೋಣ. ಹಾಂ, ಮೈದಾ, ಅಯ್ಯೋ ಶರ್ಮ. ಓಕೆ, ಏನು ಕೋವಾ ಪೌಡರ್ ತಗೊಂಡಿದ್ದೆಲ್ಲ ಅದನ್ನು ಹಾಕ್ತಿದ್ದೀನಿ. Next baking soda, baking powder, salt, ಬೆಲ್ಲ, ಇದೆಲ್ಲ ಹಾಕ್ಕೊಂಡು ಫಸ್ಟು ಮಿಕ್ಸ್ ಮಾಡ್ಕೋಬೇಕು ಶರು. ಓಕೆ, ಹಾಂ, ಎಲ್ಲ ನೀನೇ ಕೆಳಗೆ ಬೀಳ್ಸಿದ್ಯಾ ಶರು, ನೀನು ಎಲ್ಲ ನೀನೇ ಕೆಳಗೆ ಬೀಳ್ಸಿದ್ಯಾ. ಹಾಂ, ಸ್ಟಿರ್ ಮಾಡೋಣ. ಇದೆಲ್ಲ ಏನಂದ್ರೆ ಹೋಮೋಜಿನಿಯಸ್ ಆಗಿ ಮಿಕ್ಸ್ ಆಗೋ ಥರ ಸ್ಟಿರ್ ಮಾಡ್ಕೋಬೇಕು. ಸ್ಟಿರ್ ಮಾಡು ನೀಟಾಗಿ. ಹಾಂ, ಮಾಡು ಮಾಡು. ಏನಮ್ಮ ಇದು ಮಾಡ್ತಿರೋದು ನಾವು? ಏನ್ ಮಾಡ್ತಿರೋದು ನಾವು? ನಾನೇ ಮಾಡ್ತಿರೋದು. ಏನಿದು? ಕೇಕ್ ಅಮ್ಮ, ಕೇಕ್ ಕೇಕ್. ಶರು, ನೀನ್ ಹಾಕೊಂಡಿರೋ ಡ್ರೆಸ್ ಯಾರು ಕೊಡ್ಸಿದ್ದು? ಯಾವ್ದು ನಿಂಗೆ ಯಾರಿಷ್ಟ ಶರು? ಅಮ್ಮ. ಅಮ್ಮ ಇಷ್ಟ ನಿಂಗೆ? ಅಮ್ಮ ಎಷ್ಟಿಷ್ಟ? ಸರಿ ತೋರ್ಸೋಣ. ಈ ಥರ ಹೋಮೋಜಿನಿಯಸ್ ಆಗಿ ಇದು ಮಿಕ್ಸ್ ಆಗುತ್ತೆ. ಅಂದರೆ ಎಲ್ಲದೂ ನೀಟಾಗಿ ಮಿಕ್ಸ್ ಆದಮೇಲೆ ಫಸ್ಟು ಏನು ಪೌಡರ್ಸ್ ಎಲ್ಲ ಇರುತ್ತೋ ಅದೆಲ್ಲ ಮಿಕ್ಸ್ ಆದಮೇಲೆ ಹಾಲು ತೊಗೊಂಡಿರ್ತೀವಲ್ಲ, ಹಾಲು ಮತ್ತೆ ಏನು ತುಪ್ಪ ತಗೊಂಡಿದ್ದೀವಲ್ಲ, ತುಪ್ಪ ಸ್ವಲ್ಪ ಮುಟ್ಟಿಸ್ತೀನಿ, because ಅದು ಮೋಲ್ಡ್ ಇರುತ್ತಲ್ಲ, ಮೋಲ್ಡಿಗೂ ಸ್ವಲ್ಪ ಸವರುತ್ತೆ ಅಲ್ವಾ ಶರು? ನೀಟಾಗಿ ಮಿಕ್ಸ್ ಮಾಡು. ಇವು ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡುತ್ತೆ. ಮಿಕ್ಸ್ ಮಾಡುವ, ನೀಟಾಗಿ ಮಿಕ್ಸ್ ಮಾಡು. ನೀಟಾಗಿ ಮಿಕ್ಸ್ ಮಾಡೋಣ. ಒನ್ ಟೂ ನೀ ಕೊಡೋಣ. ನನ್ನ ಋತುಗೆ ಎಷ್ಟು ಕೊಡೋಣ ನಮ್ಮ ಕೇಕು? ಋತುಗೆ ಎಷ್ಟು ಕೊಡೋಣ ಕೇಕು? ಟೂ ಕೊಡೋಣ. ಜ್ಯೋತಿಗೆ ಎಷ್ಟು ಕೊಡೋದು? ಹ್ಮ್ ಜೋ ಯಾರ್ಯಾರು ಇದ್ದಾರೆ? ಜ್ಯೋತು ಮತ್ತೆ ಮತ್ತೆ ನಯ ಬಿಟ್ರೆ ತಾತ, ಆಮೇಲೆ ಅವ್ವ, ಆಮೇಲೆ ಯಾರ್ಯಾರಿದ್ದಾರೆ? ಯಾರ್ಯಾರಿಗೆ ಕೊಡೋದು? ಏನ್ ಚಿನ್ನ? ಹಾ, ಯಾರ್ಯಾರು? ಇನ್ನ ಈ ಕೇಕ್ ಮೋಲ್ಡು ನಮ್ಮದು ಏರ್ ಫ್ರೈಯರ್ಗೆ ಇದು ಫಿಟ್ ಆಗುತ್ತೆ. ಸೊ ನಾನು ಇದನ್ನು ತೊಗೊಂಡಿರೋದು. ಇನ್ನು ಸ್ವಲ್ಪ ತುಪ್ಪ ಉಳಿಸಿದ್ನಲ್ಲ, ಅದನ್ನು ಇದಕ್ಕೆ ಸವರ್ತಾ ಇದ್ದೀನಿ. ಆಯ್ತಾ? ಆಯ್ತು. ಹ್ಮ್ ಸರಿ. ಅಯ್ಯೋ, ಇದಕ್ಕೆಲ್ಲ ಯಾಕೆ ಹಾಕಿದೆ ಚಿನ್ನು? ಓ ಮೈ ಗಾಡ್. ಬೇಡ ಬೇಡ, ಹಂಗೆಲ್ಲ ಮಾಡ್ತಾರಾ? ಇದಕ್ಕೆ ತುಪ್ಪಗಿಂತ ಎಣ್ಣೆ ಸವರಿದ್ರೆ ಬೆಟರು. ಸೊ ಇಟ್ಕೊಳ್ಳಲ್ಲ ಅಂತ ಅಷ್ಟೇ. ಅದು ತುಪ್ಪ ಸ್ವಲ್ಪ ಹಾಕಿ ಅದ್ರ ಮೇಲೆ ಎಣ್ಣೆ ಮಾಡಿ ಸವರ್ಕೊಂಡ್ಬಂದಿದ್ದೀನಿ ನಾನು. ಏರ್ ಫ್ರೈಯರ್ಗೆ ಇಡೋಕ್ಕೂ ಮುಂಚೆ ಅದನ್ನು ಸೊ ನಾವು ಕೇಕಿಗಲ್ವಾ ಯೂಸ್ ಮಾಡ್ತಿರೋದು. ಇನ್ನು ಪ್ರೀ ಹೀಟಿಂಗ್ ಮಾಡ್ಕೋಬೇಕು ಫೈವ್ ಮಿನಿಟ್ಸು. ಕೇಕಿಗಾದರೆ one eighty degree five minutes pre heating ಇಟ್ಟಿದ್ದೀನಿ. ಸೊ ಫೈವ್ ಮಿನಿಟ್ಸ್ ಆದಮೇಲೆ ಅದು ಸೈರನ್ ಬರುತ್ತೆ, ಅವಾಗ ಅದು ಬಂದು ಆಫ್ ಮಾಡಿದರೆ ಆಯಿತು. ಪ್ರೀ ಹೀಟ್ ಆದಮೇಲೆ ಬಂದುಬಿಟ್ಟು ಕೇಕ್ನ ಇದರಲ್ಲಿ ಫಿಕ್ಸ್ ಮಾಡೋದು. ಇವಳೇ ಹಾಕ್ತಿದ್ದಲ್ಲ ಆಲ್ರೆಡಿ. ಶಿನು, ಹಂಗಲ್ಲ ಹಾಕೋದು, ಇಲ್ಲಿ ಇಲ್ಲೋಡು ಚಿನ್ನಮ್ಮ. ಈ ಥರ ಮೋಲ್ಡಿಗೆ ಹಾಕಿದ್ಮೇಲೆ ನಾನೇನು ಡ್ರೈ ಫ್ರೂಟ್ಸ್ ಇದ್ನ ಅದನ್ನೆಲ್ಲ ಈ ಥರ ಮೇಲೆ ಹಾಕಬೇಕು. ಅಂದರೆ ನಮ್ಮ ಮನೇಲಿ ಏನೇನು ಡ್ರೈ ಫ್ರೂಟ್ಸ್ ಇತ್ತೋ ನಾನು ಅದನ್ನು ಆ್ಯಡ್ ಮಾಡಿದ್ದೀನಿ. ನಿಮ್ಮ ಮನೇಲಿ ಇನ್ನೂ ಮಿಕ್ಕಿದ್ದೆಲ್ಲ ಇದ್ದರೆ ಆ್ಯಡ್ ಮಾಡ್ಬೋದು. ಡ್ರೈ ಫ್ರೂಟ್ಸ್ ಪುಡಿ.
ನೋಡಿ, ಇನ್ನು ಟೂ ಸೆಕೆಂಡ್ಸ್ ಇದೆ. ಈ ಥರ ಎಂಡ್ ಅಂತ ಕೊಡುತ್ತೆ. ಅವಾಗ ಇದನ್ನು ಆನ್ ಮಾಡಿದರೆ ಆಯಿತು. ಹೀಟ್ ಆಗಿದೆ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ. ಇದನ್ನು ಇದ್ರ ಒಳಗೆ ಪ್ಲೇಸ್ ಮಾಡಿ ಇದನ್ನು ಇದ್ರ ಒಳಗೆ ಇಡೋದು. ನೆಕ್ಸ್ಟು ಕೇಕ್ ಅಲ್ವಾ, ಒನ್ ಏಯ್ಟಿ ಡಿಗ್ರಿ. ಇಲ್ಲಿ ಟೈಮರ್ ಕಾಣಿಸ್ತಿದೆ ಅಲ್ಲ, ಫಾರ್ಟಿ ಮಿನಿಟ್ಸ್ ಇಡ್ತೀನಿ. One eighty degree forty minutes ಇಟ್ಟು ಆನ್ ಮಾಡೋದು. ಫಾರ್ಟಿ ಡಿಗ್ ಫಾರ್ಟಿ ಮಿನಿಟ್ಸ್ ಬಿಟ್ಟು ಬರೋಣ. ಓ, ಸೀದ್ಬಿಟ್ಟೈತಲ್ಲ ಶರು. ಬಾ, ಅಪ್ಪ ಕೊಡಂಬ. ಮೇಲಿಂದೆಲ್ಲ ಸೀದು ಹೋಗ್ಬಿಟ್ಟೈತೆ, ತೆಗಿತೀನಿ ಅದನ್ನ.
ಹಾಂ.
Happy new year ಹೇಳು Sharu.
Happy new year. ಹ್ಞೂ.
Happy new year. No reaction at all. ಹ್ಞೂ ಶರು ಶುರು ಕಟ್ಟಾನ ಕೈ ಕೊಡು. Happy new year.
New year.
ಹ್ಮ್ ತೆಗೀರಿ ಚಿಕ್ಕಿ.
Happy new year. Happy new year.
ಇನ್ನೂ ಸುಡ್ತೈತೆ ನನ್ನ ಮಗಳಿಗೆ, ತಡ್ಕಡಕ್ ಆಗಿಲ್ಲ, ಎಷ್ಟೊತ್ತಿಗೆ ಕೊಡ್ತೀವೋ ಅಂತ.
ಸ್ವಲ್ಪ ಸ್ವಲ್ಪ ಕೊಡುವ, ಸ್ವಲ್ಪ ಕೊಡೋದಲ್ಲ ಅಷ್ಟೇ.
ಆಕ್ಚುಲಿ ಮೇಲಿನ ಲೇಯರ್ ಸೀದೋಗ್ಬಿಟ್ಟಿತ್ತು. ಒನ್ ಏಯ್ಟಿ ಡಿಗ್ರಿ ಇಟ್ಬಿಟ್ಟಿದ್ನ, ಒನ್ ಸೆವೆಂಟಿ ಡಿಗ್ರಿ ಇಡ್ಬೇಕು.
ಹ್ಞೂ. Okay
thirty minutes ಇಟ್ಟಿದ್ದೆ ಯಾವಾಗ್ಲೂ. ಈ ಸತಿ ಫಾರ್ಟಿ ಮಿನಿಟ್ಸ್ ಇಟ್ಬಿಟ್ಟೆ. ಮೇಲಿಂದೆಲ್ಲ ಒಂದ್ ಲೇಯರ್ ಎತ್ತಾಕ್ಬಿಟ್ಟಿದ್ದೀನಿ.
okay <laughs> okay.
Happy new year.
Happy new year.
Thank you.
Thank you, thank you so much for the cake.
ಚೆನ್ನಾಗಲ್ಲ?
Good, beautiful.
ಯಾಕೆ ಹೇಳಿದ್ರೆ ಡಿಫ್ರೆಂಟ್ ಆಗಿರೋದು?
ಹ್ಞೂ
ಬೆಲ್ಲ ಹಾಕಿ ಮಾಡಿದೀನಿ ಈ ಸಲ.
ಹ್ಞೂ ಸಖತ್ತಾಯ್ತು cake, home made cake, super.
ಚೆನ್ನಾಗಿದೆ ಶುರು.
ಹ್ಞೂ.
ಚೆನ್ನಾಯ್ತಾ? ಇನ್ನು ಸುಟ್ಟೈತೆ ನಿಧಾನ. ತೆಗ್ದಾದ್ಮೇಲೆ half an hour must and should ಅದು ಆರೋ ತನಕ ಬಿಡಿ. ನನ್ನ ಮಗಳು ಆರೋ ತನಕ ಬಿಡಲಿಲ್ಲ, ಸೊ ನಾನು ತೆಗ್ದಿದ್ದೀನಿ. ಹಂಗಾಗಿ ಇದು ಇದು ನೋಡಿ ಬೇಕಾದ್ರೆ ಹತ್ರಕ್ಕೆ ತೊಗೊಂಬಪ್ಪು ನೋಡಿ, ಹಿಂಗೆ ಫುಲ್ ಸ್ಪಾಂಜಾಗೆ ಬರುತ್ತೆ.
ಇನ್ನು New year ಗುರುವಾರ ಬಂದಿರೋದ್ರಿಂದ ಆಬ್ವಿಯಸ್ಲಿ ಬಾಬಾ ಹೆಂಗೆ ನಮ್ಮನ್ನು ಹುಡ್ಕೊಂಬಂದ್ರೋ ಗೊತ್ತಿಲ್ಲ, ಸಾಯಿಬಾಬಾ ಅನ್ಎಕ್ಸ್ಪೆಕ್ಟೆಡ್ಲಿ ನಮ್ಮನೆ ಕೂಡ ಎಂಟ್ರಿ ಆದರು ಟ್ವೆಂಟಿ ಟ್ವೆಂಟಿ ಫೈವ್ ಎಂಡಲ್ಲಿ. ಸೊ ಅದು ಬಂದಮೇಲೆ ನನ್ನ ಮನೇಲಿರೋ ವೈಬೇ ಡಿಫ್ರೆಂಟು. ಇದು ನಾನು ಪರ್ಸ್ನಲಿ ಅನುಭವಿಸಿರೋದು, ನಾನು ನನ್ನ ಹಸ್ಬೆಂಡು. ಸೊ ನಾವು ಎವ್ರಿ ತಸ್ ಥರ್ಸ್ಡೇ ಹೋಗ್ತಾ ಇದ್ವಿ ಸಾಯಿಬಾಬಾಗೆ. ದಟ್ಟು ಈ ಸಲ New year ಇದು ಥರ್ಸ್ಡೇ ಬಂದಾಗ ಆಬ್ವಿಯಸ್ಲಿ ನಾವು ಇದೇ ದೇವಸ್ಥಾನಕ್ಕೆ ಹೋಗಿ ಬಾಬಾನ ಆಶೀರ್ವಾದ ತಗೊಂಡು ಅವತ್ತಿನ ದಿನ ಹಿಂದಿನ ದಿನ ಅಂದರೆ ನೈಟಿಂದ ಸ್ಟಾರ್ಟ್ ಮಾಡಿದ್ದು ಒಂದು ಜೋಶಲ್ಲಿ ಸ್ಟಾರ್ಟ್ ಮಾಡಿ ಒಂದು ಡಿವೈನ್ ಫುಲ್ ಶಕ್ತಿಯಿಂದ ಎಂಡ್ ಮಾಡಿದ್ದಾಯಿತು.
ಹ್ಞೂ
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮ್ಮೆಲ್ರಿಗೂ ನೀವು ಅಂದ್ಕೊಂಡಿದ್ದು ಈ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಆಗಲಿ ಅಂತ ಆಶಿಸ್ತೀನಿ. ಹಾಗೆಯೇ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಅಷ್ಟೇ. ಮತ್ತೆ ಆಯ್ತಾ ನೋಡಿ, ನಾವು ಕೇಕ್ ಮಾಡಿದ್ದೆಲ್ಲ ಕಲ್ಲಂಗಡಿ ಆಗೋಗೈತೆ.
ಹ್ಞೂ ಕಲ್ಲಂಗಡಿ.
ಶರು ಹೇಳು, ಶರು ನೀನು ಹೇಳು ಶರು, ಹ್ಯಾಪಿ New year ಹೇಳು ಮಗಳೇ. ಹ್ಯಾಪಿ New year ಬಾಯ್ ಹೇಳು. ಬಾಯ್ ಬಾಯ್.
ಬಾಯ್. ಇದು ಒಳ್ಳೇದಲ್ಲ.
ವಾ
Okay, bye.
bye. Thanks for watching. Bye, take care.
Thanks for watching.